ಎಲ್ಲರಿಗೂ ನಮಸ್ಕಾರಗಳು ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಏಳನೇ ಪದ್ಯವಾದ ತಿರುಕನ ಕನಸು ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ ಈ ಪದ್ಯವನ್ನು ಕವಿ ಮುಪ್ಪಿನ ಷಡಕ್ಷರಿ ರವರು ಬರೆದಿದ್ದಾರೆ ಕವಿ ಪರಿಚಯವನ್ನು ತಿಳಿಯೋಣ ಕವಿಯ ಹೆಸರು ಮುಪ್ಪಿನ ಷಡಕ್ಷರಿ ಇವರ ಜನನ ಸಾಮಾನ್ಯ ಶಕ ಸಾವಿರದ ಐದುನೂರು ಸ್ಥಳ ಕೊಳ್ಳೇಗಾಲ ಕೃತಿ ಸುಬೋಧ ಸಾರ ಇವರ ಸಮಕಾಲೀನರು ನಿಜಗುಣ ಶಿವಯೋಗಿಗಳು ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ ಅಮುಖ್ಯ ಪ್ರಶ್ನೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಮೊದಲ ಪ್ರಶ್ನೆ ತಿರುಕನು ಎಲ್ಲಿ ಕನಸನ್ನು ಕಂಡನು ಉತ್ತರ ತಿರುಕನು ಧರ್ಮ ಶಾಲೆಯಲ್ಲಿ ಕನಸನ್ನು ಕಂಡನು ಪ್ರಶ್ನೆ ಎರಡು ಆನೆಯು ಯಾರ ಕೊರಳಿಗೆ ಮಾಲೆಯನ್ನು ಹಾಕಿತು ಉತ್ತರ ಆನೆಯು ತಿರುಕನ ಕೊರಳಿಗೆ ಮಾಲೆಯನ್ನು ಹಾಕಿತು ಪ್ರಶ್ನೆ ಮೂರು ತಿರುಕನಿಗೆ ಪಟ್ಟವನ್ನು ಕಟ್ಟಿದವರು ಯಾರು ಉತ್ತರ ತಿರುಕನಿಗೆ ಪಟ್ಟವನ್ನು ಕಟ್ಟಿದವರು ನೃಪರು ಪ್ರಶ್ನೆ ನಾಲ್ಕು ರಾಜ ಲೋಲನಾಗಿ ಮಂತ್ರಿಗೆ ಏನೆಂದು ನುಡಿದನು ಉತ್ತರ ರಾಜ ಲೋಲನಾಗಿ ಮಂತ್ರಿಗೆ ತನ್ನ ಸುತರುಗಳಿಗೆ ಬಾಲೆಯರನ್ನು ನೋಡಿ ಮದುವೆ ಮಾಡಬೇಕೆಂದು ನುಡಿದನು ಪ್ರಶ್ನೆ ಐದು ತಿರುಕನ ಕನಸು ಈ ಪದ್ಯವನ್ನು ಬರದ ಕವಿ ಯಾರು ಉತ್ತರ ತಿರುಕನ ಕನಸು ಈ ಪದ್ಯವನ್ನು ಮುಪ್ಪಿನ ಷಡಕ್ಷರಿಯವರು ಬರೆದಿದ್ದಾರೆ ಆ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಮೊದಲ ಪ್ರಶ್ನೆ ಕರಿಯ ಕೈಗೆ ಕುಸುಮ ಮಾಲೆಯನ್ನು ಕೊಡಲು ಕಾರಣವೇನು ಉತ್ತರ ಪುರದ ರಾಜನು ಸತ್ತಾಗ ಅವನಿಗೆ ಗಂಡು ಮಕ್ಕಳಿಲ್ಲದ್ದರಿಂದ ಆ ಪುರಕ್ಕೆ ಹೊಸ ನಾಯಕನನ್ನು ಆಯ್ಕೆ ಮಾಡಿ ತರಲು ಕರಿಯ ಕೈಗೆ ಕುಸುಮ ಮಾಲೆಯನ್ನು ಕೊಡುತ್ತಾರೆ ಪ್ರಶ್ನೆ ಎರಡು ತಿರುಕ ಪೊಡವಿಯಾಣ್ಮನಾದುದು ಹೇಗೆ ಉತ್ತರ ಪುರದ ರಾಜನು ಮರಣ ಹೊಂದಿದ ನಂತರ ಹೊಸ ನಾಯಕನನ್ನು ಆಯ್ಕೆ ಮಾಡಲು ಕರಿಯ ಕೈಗೆ ಮಾಲೆಯನ್ನು ಕೊಟ್ಟಿರುತ್ತಾರೆ ಕರಿಯು ಎಲ್ಲಾ ಕಡೆ ಸುತ್ತಿ ತಿರುಕನಿಗೆ ಕುಸುಮ ಮಾಲೆಯನ್ನು ಹಾಕುತ್ತದೆ ಆಗ ತಿರುಕನನ್ನು ರಾಜ್ಯದ ರಾಜನನ್ನಾಗಿ ಮಾಡುತ್ತಾರೆ ಹೀಗೆ ತಿರುಕ ಪೊಡವಿಯಾಣ್ಮನಾದನು ಪ್ರಶ್ನೆ ಮೂರು ಕನಸು ಕಾಣುತ್ತಿದ್ದ ತಿರುಕನು ಹೆದರಿ ಏಕೆ ಕಣ್ಣು ತೆರೆದನು ಉತ್ತರ ತಿರುಕನು ಕನಸಿನಲ್ಲಿ ರಾಜನಾಗಿ ಸುಖದ ಸುಪ್ಪತ್ತಿಗೆಯಲ್ಲಿ ರಾಜ ಅನುಭವಿಸುತ್ತಿದ್ದಾಗ ಶತ್ರು ಸೈನ್ಯದ ದಂಡು ಇದ್ದಕ್ಕಿದ್ದಂತೆ ತಿರುಕನ ಮೇಲೆ ಆಕ್ರಮಣ ಮಾಡಿದಂತೆ ಆಯಿತು ಇದನ್ನು ಕಂಡು ತಿರುಕನು ಹೆದರಿ ಕಣ್ಣು ತೆರೆದನು ಈ ಮುಖ್ಯ ಪ್ರಶ್ನೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಮೊದಲ ಪ್ರಶ್ನೆ ತಿರುಕನು ರಾಜನಾದದ್ದು ಹೇಗೆ ಉತ್ತರ ತಿರುಕನು ಊರ ಮುಂದಿನ ಮುರಿದು ಬಿದ್ದ ಧರ್ಮಶಾಲೆಯಲ್ಲಿ ಗೋಡೆಗೆ ಒರಗಿಕೊಂಡು ಮಲಗಿರುವಾಗ ಅವನಿಗೆ ಒಂದು ಕನಸು ಬೀಳುತ್ತದೆ ಪುರದ ರಾಜನು ಮರಣ ಹೊಂದಿದ್ದು ಅವನಿಗೆ ಗಂಡು ಮಕ್ಕಳಿಲ್ಲದ ಕಾರಣ ಇನ್ನೊಬ್ಬ ಹೊಸ ರಾಜನನ್ನು ಆಯ್ಕೆ ಮಾಡಬೇಕಾಗಿರುತ್ತದೆ ಆಗ ಹೊಸ ರಾಜನ ಆಯ್ಕೆ ಮಾಡಲು ಕರಿಯ ಕೈಗೆ ಕುಸುಮ ಮಾಲೆಯನ್ನು ಕೊಟ್ಟು ಕಳುಹಿಸುತ್ತಾರೆ ಕರಿಯು ಯಾರ ಕೊರಳಿಗೆ ಮಾಲೆಯನ್ನು ಹಾಕುತ್ತದೋ ಅವನೇ ರಾಜ ಎಂದು ನಿರ್ಧರಿಸಿ ಕರಿಯನ್ನು ಕಳುಹಿಸಿದಾಗ ಕರಿಯು ತಿರುಕನ ಕೊರಳಿಗೆ ಮಾಲೆಯನ್ನು ಹಾಕುತ್ತದೆ ಆಗ ಇವನನ್ನು ಪುರದ ರಾಜನನ್ನಾಗಿ ಮಾಡಲಾಗುತ್ತದೆ ಹೀಗೆ ತಿರುಕನು ಕನಸಿನಲ್ಲಿ ರಾಜನಾದನು ಪ್ರಶ್ನೆ ಎರಡು ತಿರುಕನು ಕನಸಿನಲ್ಲಿ ರಾಜ್ಯವನ್ನು ಆಳಿದ ರೀತಿಯನ್ನು ವಿವರಿಸಿ ಉತ್ತರ ತಿರುಕನು ಕನಸಿನಲ್ಲಿ ಪುರದ ರಾಜನಾಗುತ್ತಾನೆ ಇತರ ರಾಜರು ಇವನಿಗೆ ತಮ್ಮ ಕನ್ಯೆಯನ್ನು ಕೊಟ್ಟು ಮದುವೆ ಮಾಡುತ್ತಾರೆ ಉತ್ತಮವಾಗಿ ರಾಜ್ಯಭಾರವನ್ನು ಮಾಡುತ್ತಿದ್ದನು ನಂತರ ಇವನಿಗೆ ಹೆಣ್ಣು ಗಂಡು ಮಕ್ಕಳಾಗಿ ಸುಖ ಸಂತೋಷದ ಜೀವನವನ್ನು ನಡೆಸುತ್ತಿದ್ದನು ರಾಜ್ಯವನ್ನು ಚೆನ್ನಾಗಿ ಆಳುತ್ತಾ ಪತ್ನಿಯರೊಂದಿಗೆ ಕುಳಿತುಕೊಂಡಿರುವಾಗ ಇವನ ಮಕ್ಕಳು ಬಂದು ತೊಡೆಯೇರಿ ಕುಳಿತು ಆಟ ಆಡುತ್ತಿದ್ದರು ಹೀಗೆ ತಿರುಕ ಕನಸಿನಲ್ಲಿ ಉತ್ತಮವಾಗಿ ರಾಜ್ಯವನ್ನಾಡುತ್ತಿದ್ದನು ಮುಖ್ಯ ಪ್ರಶ್ನೆ ಈ ಈ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ದನದ ಮದವು ರಾಜ್ಯ ಮದವು ತನುಜ ಮದವು ಯುವತಿ ಮದವು ಜನಿತ ಕನಸಿನಲ್ಲಿ ಹಿಗ್ಗುತ್ತಿರ್ದನು ಅನಿತರೊಳಗೆ ನೃಪರ ದಂಡು ಮನೆಯ ಮುತ್ತಿದಂತೆಯಾಗೆ ಕನಸ ಕಾಣುತ್ತಿರಿದ್ದು ಹೆದರಿ ಕಣ್ಣ ತೆರೆದನು ಈ ರೀತಿ ನೀವು ಸಹ ಪದದ ಭಾಗವನ್ನು ಪೂರ್ಣಗೊಳಿಸಿ ಮಕ್ಕಳೇ ಊ ಮುಖ್ಯ ಪ್ರಶ್ನೆ ಮಾದರಿಯಂತೆ ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಪದಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ ಆ ಪದಗಳನ್ನು ನೀವು ಬಿಡಿಸಿ ಬರಿಬೇಕು ಮಾದರಿ ಕೊಟ್ಟಿದರೆ ಗಮನಿಸಿ ತಿರುಕನೋರ್ವ ನೂರ ಮುಂದೆ ಇದನ್ನು ಬಿಡಿಸಿ ಬರೆದಾಗ ತಿರುಕನು ಪ್ಲಸ್ ಓರ್ವನು ಪ್ಲಸ್ ಊರ ಪ್ಲಸ್ ಮುಂದೆ ಅದೇ ರೀತಿ ಮೊದಲ ಪದ ಹೊರಗಿರುತ್ತಲೊಂದು ಇದನ್ನು ಬಿಡಿಸಿ ಬರೆದಾಗ ವರಗಿ ಪ್ಲಸ್ ಇರುತ್ತಲು ಪ್ಲಸ್ ಒಂದು ನಂತರ ಎರಡನೆಯ ಪದ ವರಕುಮಾರರಿಲ್ಲದಿರಲು ಈ ಪದವನ್ನು ಬಿಡಿಸಿ ಬರೆದಾಗ ವರಕುಮಾರರು ಪ್ಲಸ್ ಇಲ್ಲದೆ ಪ್ಲಸ್ ಇರಲು ನಂತರ ಮೂರನೆಯ ಪದ ಪೊಡವಿ ಆಣ್ಮನ್ ಆದನೆಂದು ಇದನ್ನು ಬಿಡಿಸಿ ಬರೆದಾಗ ಪೊಡವಿ ಪ್ಲಸ್ ಆಣ್ಮನು ಪ್ಲಸ್ ಆದನು ಪ್ಲಸ್ ಎಂದು ನಾಲ್ಕನೆಯ ಪದ ನಿಷ್ಠ ಸುಖದೊಳೆ ಅವಂಗೆ ಇದನ್ನು ಬಿಡಿಸಿ ಬರೆದಾಗ ನಿಷ್ಠ ಸುಖದೊಳು ಪ್ಲಸ್ ಇರಲು ಪ್ಲಸ್ ಅವಂಗೆ ಹಾಗಾದರೆ ಮಕ್ಕಳೇ ಈ ಪದದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಧನ್ಯವಾದಗಳು ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹಿಸಿ